ಅಮ್ಮ ತಾಯಿ, ಇಂದು ನಿನ್ನ ಸನ್ನಿಧಾನದಲ್ಲಿ ನಾನು ಸೌಭಾಗ್ಯವತಿ ಆಗ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನನ್ನ ಪತಿ ದೇವರು ಆಗಬೇಕಾಗಿದ್ದ ನನ್ನ ಸಂದೀಪ ಕೂಡ ಇವತ್ತು ಪೊಲೀಸ್ ಹುದ್ದೆಗೆ ಸೇರ್ಪಡೆಗೊಂಡಿದ್ದಾರೆ. ನನಗೆಷ್ಟು ಸಂತೋಷ ಆಗ್ತಿದೆ ಗೊತ್ತೇ? ಆ ಸಂತೋಷವನ್ನು ವರ್ಣಿಸೋಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಅಪ್ಪ ದೇವ್ರೇ, ದುರ್ಗಾದೇವಿ, ಈ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಅಂತ ನಿನ್ನಲ್ಲಿ ನಾನು ಸೆರಗುಡ್ಡಿ ಬೇಡ್ಕೋತೀನಿ, ಸೆರಗೊಡ್ಡಿ ಬೇಡ್ಕೋತೀನಿ ತಾಯಿ. ಸಂದೀಪ್, ಸಂದೀಪ್ ಬೇಗ ಬನ್ನಿ, ಮೊದಲು ಹೋಗಿ ಆ ದೇವರ ದರ್ಶನ ಪಡೀರಿ.
ಬಂದೆ ದೀಪ, ಬಂದೆ.
ನೋಡಿ, ಮೊದಲು ಹೋಗಿ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳಿ.
ಓಕೆ,
ಹಾಗೆ ಆ ದೇವಿಯ ಮೇಲಿರುವ ತಾಳಿಯನ್ನು ತೆಗೆದುಕೊಂಡು ಬಂದು ನನ್ನ ಕೊರಳಿಗೆ ಮೂರು ಗಂಟೆ ಹಾಕಿ.
ಆಯ್ತು ದೀಪ. ತಾಯಿ ದುರ್ಗಾಮಾತೆ, ಇಂದು ನಿನ್ನ ಮಂದಿರದಲ್ಲಿ ನನ್ನ ಪ್ರೀತಿಯ ದೀಪಾಳಿಗೆ ಮಾಂಗಲ್ಯ ಕಟ್ಟಿ ಮಡದಿಯನ್ನಾಗಿ ಮಾಡಿಕೊಂಡು ಮನೆ ತುಂಬಿಸಿಕೊಳ್ಳುತ್ತಿರುವೆ. ಈ ಸುಖ ಈ ಸಂಸಾರ ಸುಖದ ಸಾಗರದಲ್ಲಿ ತೇಲಿಸುವ ಭಾರ ನಿನ್ನನ್ನೇ ಕುಡಿದೆ ತಾಯಿ, ನಿನ್ನನ್ನೇ ಕುಡಿದೆ.
ರೀ, ನನಗೆ ಆಶೀರ್ವಾದ ಮಾಡಿ.
ದೀರ್ಘ ಸುಮಂಗಲಿ ಭವ. ಎದ್ದೇಳು ದೀಪ, ಎದ್ದೇಳು. ಹಾಗೆ ಈ ಜಗನ್ಮಾತೆ ಆಶೀರ್ವಾದ ಪಡೆಯೋಣ ಬಾ.
ವಿಶ್ವನಾಥಂ. ತೇಜೋಮಯಂ ಸಗುಣ ನಿರ್ಗುಣಮದ್ವಿತೀಯಮಾನಂದ ಕಂದ ಪರಾಜಿತಮಪ್ರಮೇಯಂ ನಾದಾತ್ಮಕಂ ಸಕಲ ನಿಷ್ಕಲಮಾತ್ಮರೂಪಂ ವಾರಾಣಸೀಪುರಪತಿಂ.
ಸ್ವಾಮಿ, ಈ ದೀಪಾಳನ ಕೈ ಹಿಡಿದು ನಿಮ್ಮ ಮನೆ ತುಂಬಿಸಿಕೊಂಡಿದ್ದೀರ. ನೀವು ಆ ದೇವರು ಕೊಟ್ಟ ನನಗೆ ಭಗವಂತ ಅಂತ ಹೇಳಿದ್ರು ತಪ್ಪಾಗಲಾರದು.
ದೀಪ, ಇದೇ ಸಂತೋಷದ ಸಂಭ್ರಮದಲ್ಲಿ ನಿನ್ನ ಸಿರಿಕಂಠದಿಂದ ಒಂದು ಇಂಪಾದ ಗೀತೆ ಹೊರಸೂಸಿ ಬರಲಿ.
ಸರಿ ಆಯ್ತು, ನಿಮ್ಮ ಇಷ್ಟದಂತೆ.
ದಿರ ದಿರ ದಿಲ್ಲಾನ ದಿರ ದಿರ ದಿರತೋ ದಿರ ದಿರ ದಿಲ್ಲಾನ ತತ್ತರ ಗಿಡ ಗಿಡತೋ ದಿರ ದಿರ ದಿಲ್ಲಾನ ದಿರ ದಿರ ದಿರತೋ ದಿರ ದಿರ ದಿಲ್ಲಾನ ತತ್ತರ ಗಿಡ ಗಿಡತೋ ದಿರ ದಿರ ದಿಲ್ಲಾನ ದಿರ ದಿರ ದಿರತೋ ದಿರ ದಿರ ದಿಲ್ಲಾನ ತತ್ತರ ಗಿಡ ಗಿಡತೋ.
ರಾಗದಿಂದ ತಂದನ ತಾಳದಿಂದ ದಿಲ್ಲನ. ಹಾಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ. ನನ್ನ ಪ್ರಪಂಚದ ತುಂಬ ಅವಳೆ ಎಂದೇನ, ಅವಳ ಪ್ರಪಂಚದ ತುಂಬ ನಾನೇ ಎಂದೇನ. ಮುದ್ದು ಕನಸೆಲ್ಲ ತರಲೀನ. ರಾಗದಿಂದ ತಂದನ ತಾಳದಿಂದ ದಿಲ್ಲನ. ಹಾಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ. ದಿರಿ ದಿರಿ ದಿಲ್ಲಾನ ದಿರಿ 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 ತೋ ದಿರಿ ದಿರಿ ತಿಲ್ಲಾನ ತಕ್ಕಿಟ ಗಿಡ ಗಿಡ ತೋ. ದಿರಿ ದಿರಿ ದಿಲ್ಲಾನ ದಿರಿ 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 ತೋ ದಿರಿ ದಿರಿ ದಿಲ್ಲಾನ ತತ್ತಿರ ಗಿಡ ಗಿಡ ತೋ. ಶೃಂಗಾರ ರಸದ ಕವನ ಬೆರೆತಾಗ ಸರಸ ಜನನ. ಅನುರಾಗ ಆಸೆಗಳಿಗೆ ಎದೆಯಲ್ಲಿ ಧಿರನ ಧಿರನ. ಕನಸೆಲ್ಲ ಮನನ. ಆ ಶುಭವಾದ ಶಕುನ ಜಗ ಮರೆಯುವರ ತಂದಿನ. ರಾಗದಿಂದ ತಂದಾನ ತಾಳದಿಂದ ದಿಲ್ಲನ. ಹಾಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ. ದಿರಿ ದಿರಿ ದಿಲ್ಲಾನ ದಿರಿ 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 ತೋ ದಿರಿ ದಿರಿ ದಿಲ್ಲಾನ ತತ್ತರ ಕಿಟ ಕಿಟ ತೋ. ದಿರಿ ದಿರಿ ದಿಲ್ಲಾನ ದಿರಿ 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 ತೋ ದಿರಿ ದಿರಿ ತಿಲ್ಲಾನ ತತ್ತರ ಕಿಟ ಕಿಟ ತೋ. ಪ್ರತಿ ಪದವು ಮಧುರ ಕವನ, ಪ್ರತಿ ಕ್ಷಣವು ಹೃದಯ ಮಿಲನ. ನಮ್ಮೆಲ್ಲ ಚಲನವಲನ ಪ್ರತಿ ಪ್ರೇಮಿಗೊಂದು ನಮನ.
ದಿನ ಪ್ರೇಮ ಪಠನ ಪ್ರತಿ ಜನುಮ ನಮದೆಂದಿನ ರಾಗದಿಂದ ತಂದನ ತಾಳದಿಂದ ದಿಲ್ಲನ.
ಆಡಿಕೊಂಡು ಎಲ್ಲನ ಪ್ರೀತಿಯಿಂದ ನೋಡೋಣ.
ಅವಳ ಪ್ರಪಂಚದ ತುಂಬ ನಾನೇ ಎಂದೇನ,
ಅವನ ಪ್ರಪಂಚದ ತುಂಬ ನಾನೇ ಎಂದೇನ.
ಮುದ್ದು ಕನಸೆಲ್ಲ ತರಲೀನ. ದಿರ ದಿರ ದಿಲ್ಲಾನ ದಿರ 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 ತೋ ದಿರ ದಿರ ದಿಲ್ಲಾನ ತತ್ತರ ಕಿಟ ಕಿಟ ತೋ.
ಆ ದೀಪ, ಇಂದು ನಮ್ಮ ಮನೆಗೆ ನೀನು ಮೊದಲನೇ ಬಾರಿಗೆ ಬರುತ್ತಿರುವೆ. ಮನೆಗೆ ಏನು ಸಾಮಗ್ರಿ ಬೇಕು ಹೇಳು, ನಾನು ಅಂಗಡಿಗೆ ಹೋಗಿ ಬರುವೆ. ನೀನು ಅಲ್ಲಿಯವರೆಗೂ ಇಲ್ಲೇ ಇರು.
ಸರಿ ಆಯಿತು, ಆದಷ್ಟು ಬೇಗ ಬಂದ್ಬಿಡಿ.
ಆದಷ್ಟು ಬೇಗ ಬರುವೆ ದೀಪ.